ಬಂಧುಗಳೇ, ಜೈ ಭೀಮ್. ಆ್ಯಸ್ ಯೂಶ್ವಲ್ ಉತ್ತರ ಪ್ರದೇಶದಲ್ಲಿದ್ದೀವಿ. ಉತ್ತರ ಪ್ರದೇಶಕ್ಕೆ ಬಂದಾಗೆಲ್ಲ ಲಕ್ನೋದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಕ್, ಜಗತ್ತಿನಲ್ಲೇ ಅತಿ ದೊಡ್ಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಕ್ ಇದು. ಇದನ್ನು ನೋಡದೆ ನಾವು ಬರೋಂಗೇ ಇಲ್ಲ. ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರು ಮತ್ತು ಅಕ್ಕ mayawati ಯವರು ಬಹುಜನ್ ಸಮಾಜ ಪಾರ್ಟಿಯನ್ನು ಕಟ್ಟಿ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದ ಮೇಲೆ ಇಡೀ ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಕನ್ನು ಮಾಡೋದ್ರ ಮೂಲಕ ಅದರೊಳಗಡೆ ನಮ್ಮೆಲ್ಲ ಬಹುಜನ ಪೂರ್ವಿಕರ ಒಂದು ಸ್ಮಾರಕವನ್ನು ಮಾಡೋದ್ರ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಸಲ್ಲಿಸಬೇಕು ಮತ್ತು ನಾವು ದೇಶ ಆಳಿದ್ವಿ ಅಂತ ಪ್ರೂವ್ ಮಾಡಬೇಕು ಅಂತ ಹೇಳಿ ಈ ಅದ್ಭುತವಾದಂಥ ಪಾರ್ಕನ್ನು ನಿರ್ಮಾಣ ಮಾಡಿದ್ದಾರೆ ಕಾನ್ಶಿರಾಮ್ ಸಾಹೇಬರು ಮತ್ತು ಬೆಹೆಂಜಿಯವರು. ಉತ್ತರ ಪ್ರದೇಶ ಅದು ಲಕ್ನೋ ಹಾಗೆ ಬಂದವರಂತೂ ಇದನ್ನು ನೋಡದೆ ಹೋಗೋದೇ ಇಲ್ಲ. ಸೊ ನಾವು ಇದು ಐದನೇ ಬಾರಿ, ಬಟ್ ಎಷ್ಟು ಸಲ ಬಂದ್ರೂ ಕೂಡ ನಾವು ನೋಡಿ ಕಣ್ ತುಂಬಿಕೊಳ್ಳೋದ್ರ ಜೊತೆಗೆ ನಿಮ್ಮೆಲ್ರಿಗೂ ತೋರಿಸುವಂಥ ಒಂದು ಪ್ರಯತ್ನ. ಇದು ಜಗತ್ತಿನಲ್ಲಿ ಅತಿ ದೊಡ್ಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಕ್ ಎಂಟ್ರೆನ್ಸ್ ಇದು. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಾಮಾಜಿಕ ಪರಿವರ್ತನ್ ಸ್ಥಳ ಮುಖ್ಯ ಪ್ರವೇಶ ದ್ವಾರ ಇದು. ಇದು ಮುಖ್ಯ ಪ್ರವೇಶ ದ್ವಾರ. ಈ ಕಡೆ ನಾಲ್ಕು ಅಶೋಕ ಪಿಲ್ಲರ್ ರೀತಿಯಲ್ಲಿ ಪಿಲ್ಲರ್ನ ಹಾಕಿದ್ದಾರೆ. ಇದು ಇದು ಟಿಕೆಟ್ ತಗೊಳ್ಳುವಂಥ ಸ್ಥಳ. ಜಸ್ಟ್ ಎಂಟ್ರೆನ್ಸ್ ಇದು. ಇನ್ನು ಒಳಗಡೆ ಇದೆ ಅದ್ಭುತ ಲೋಕ. ಸಾಮ್ರಾಟ ಅಶೋಕರ ನಂತರ ಇಂಥದ್ದೊಂದು ಸ್ಮಾರಕವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರು ಮತ್ತು ಅಕ್ಕ mayawati ಯವರು. ಟಿಕೆಟ್ ತಗೊಂಡವರಾ? ಇಡ್ಬೋದಂತ ಇದ್ದ ಇದನ್ನ ಇಲ್ಲಿ ಇಡ್ಬೋದಂತ?
ಒಂದು ಪರ್ಮಿಷನ್ ಕೊಟ್ಟರು ಪಾಪ.
Okay sir, sir no problem, thank you.
Thank you, thank you sir.
Jai Bhim. Thank you, thank you all. ಸುಮಾರು ಮುನ್ನೂರು ಎಕರೆಗಳಿಗೆ ಇರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಕ್.
फोटो खींचो मैं, आइए ऐसे खड़ा हो जाइए।
ಸಾವಿರಾರು ಕೋಟಿಯನ್ನು ವ್ಯವಸಿ ವ್ಯವಸಿ ವ್ಯಯಿಸಿ ನೂರಾರು ಎಕರೆಗೆ ಕಟ್ಟಿರ್ತಕ್ಕಂಥ ಜಗತ್ತಿನ ಅತಿ ದೊಡ್ಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಕ್ ಇದು.
ಹಾಂ ಹಾಂ
ಇತರೆ ಪಕ್ಷಗಳಲ್ಲಿ ಇರ್ತಕ್ಕಂಥವ್ರು ಒಂದು ಅಂಬೇಡ್ಕರ್ ಭವನ ಕಟ್ಟಿಸ್ಬಿಟ್ಟು ಅವ್ರ ಹೆಸರುಗಳು ಹಾಕೊಳ್ತಾರೆ.
ಸೀದಾ ಅಲ್ಲಿ ಹೋಗೋಣ ಇಲ್ಲ ಮೈನು. ಜೈ ಭೀಮ್ ಸರ್.
ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕೊಡುವ ಗೌರವಕ್ಕಿಂತ ತಾವು ಹೆಸರು ಮಾಡಲಿಕ್ಕೆ ಮಾತ್ರ ಮಾಡ್ಕೊಳ್ತಾರೆ. ಇದು ನಾನು ಆಗಲೇ ಹೇಳಿದಾಗೆ ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಾದಿಗಳಿದ್ದೀರಿ, ಬಹುಜನ ಚಳವಳಿಲಿದ್ದೀರಿ ಮತ್ತು ಅಶೋಕ ಸಾಮ್ರಾಜ್ಯವನ್ನು ನಾವು ನೋಡಿಲ್ಲ ಅಂತ ಯಾರು ಕೊರಗ್ತಾ ಇರ್ತೀರಿ ಅವರು ದಯಮಾಡಿ ಇಲ್ಲಿ ಬನ್ನಿ. ನಮ್ಮ ಮಿಶಿ ಸರ್ ಇದ್ದಾರೆ. ಜೈ ಭೀಮ್ ಸೇ ಜೈ ಭೀಮ್. Yes sir. Sir ಜೈ ಭೀಮ್ ಹೇಳಿ.
ಜೈ ಭೀಮ್,
ನೋಡ್ತಾ ಇದ್ದಾರಲ್ಲ? ಎಸ್
ಜೈ ಭೀಮ್.
ಎಸ್.
ಪ್ರಪಂಚದ ಅತಿದೊಡ್ಡ ಅಂಬೇಡ್ಕರ್ ಸ್ಮಾರಕದಲ್ಲಿ ಇವತ್ತು ಕರ್ನಾಟಕದ ಬಹುಜನ್ ಸಮಾಜ ಪಾರ್ಟಿ ಮತ್ತು ಬ್ಯಾಮ್ಸೆಫ್ನ ಗೆಳೆಯರು ಇಲ್ಲಿ ನಾವು ಬಂದಿದ್ದೀವಿ. ಸೊ ಇವತ್ತು ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಅಕ್ಕ mayawati_ji ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯನ್ನು ಕರೆದು ಏನು ಅಕ್ಟೋಬರ್ ಒಂಬತ್ತರಲ್ಲಿ ನಡೆದಂತಹ ಬಹ ಬಹಳ ದೊಡ್ಡ ರ್ಯಾಲಿ ಇಡೀ ದೇಶಕ್ಕೆ ಸ್ಫೂರ್ತಿಯನ್ನು ಕೊಟ್ಟಿದೆ. ಆ ಸ್ಫೂರ್ತಿಗೆ ಅನುಗುಣವಾಗಿ ಆ ದೇಶದ ಎಲ್ಲ ರಾಜ್ಯಗಳ ಜನ ನೀವು ಪಕ್ಷವನ್ನು ಬಲಪಡಿಸಬೇಕು. ಉತ್ತರ ಪ್ರದೇಶದಲ್ಲಿ ನಾವು ನಾಲ್ಕು ಬಾರಿ ಅಧಿಕಾರವನ್ನು ನಡೆಸಿದ್ದೀವಿ, ಮತ್ತೆ ಐದನೇ ಬಾರಿಗೆ ಕೂಡ ನಾವು ಅಧಿಕಾರಕ್ಕೆ ಬರ್ತೀವಿ. ಅದೇ ಪ್ರೇರಣೆಯಿಂದ ನೀವು ನಿಮ್ಮ ರಾಜ್ಯಗಳಲ್ಲಿ ಪಕ್ಷವನ್ನು ಸದೃಢವಾಗಿ ಸಂಘಟಿಸಿ ಅಲ್ಲಿ ನೀವು ಕೂಡ ಗೆದ್ದು ಆ ಬಹುಜನ್ ಸಮಾಜ ಪಾರ್ಟಿಯ ಸರ್ಕಾರವನ್ನು ಸ್ಥಾಪನೆ ಮಾಡಬೇಕು. ಮಾನ್ಯವರು ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಬೇಕಂತ ಹೇಳಿ ಇವತ್ತು ನಮ್ಮನ್ನು ಕರೆದು ಅಕ್ಕ mayawati ಯವರು ಪ್ರೇರಣೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಆ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯನ್ನು ಮುಗಿಸ್ಕೊಂಡು ನಾವೀಗ ಪ್ರಪಂಚದ ಅತಿದೊಡ್ಡ ಅಂಬೇಡ್ಕರ್ ಸ್ಮಾರಕ ಅಕ್ಕ mayawati ಯವರು ನಿರ್ಮಾಣ ಮಾಡಿರ್ತಕ್ಕಂತಹ ಸಾವಿರಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಚಿರಸ್ಥಾಯಿಗೊಳಿಸಲಿಕ್ಕೋಸ್ಕರ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ನಮ್ಮ ಪೂರ್ವಿಕರ ಇತಿಹಾಸವನ್ನ ಇಡೀ ಜಗತ್ತಿಗೆ ಸಾರಲಿಕ್ಕೋಸ್ಕರ ಇಷ್ಟು ದೊಡ್ಡ ಭವ್ಯವಾದಂತಹ ಅಂಬೇಡ್ಕರ್ ಸ್ಮಾರಕವನ್ನ ನಿರ್ಮಾಣ ಮಾಡಿದ್ದಾರೆ. ಸೊ ನಾವು ಆಳುವ ವರ್ಗ ಆದರೆ ನಮ್ಮ ಪೂರ್ವಿಕರಿಗೂ ಕೂಡ ನಾವು ಎಷ್ಟು ಗೌರವವನ್ನು ತಂದುಕೊಡ್ಬೋದು, ಸಾವಿರಾರು ವರ್ಷಗಳ ಕಾಲ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡ್ಬೋದು ಅಂತಕ್ಕಂಥದ್ದನ್ನ ಏನು ಮಾನ್ಯ ಬೆಹೆಂಜಿಯವರು ಇವತ್ತು ಪ್ರೂವ್ ಮಾಡಿದ್ದಾರೆ. ಸೊ ಈಗ ಬಿಸಿಲಿದೆ, ಸಂಜೆ ನಾ ಐದು ಗಂಟೆ ಆದಮೇಲೆ ಸಾವಿರಾರು ಜನ ಇಲ್ಲಿ ಪ್ರವಾಸಿಗರು ಬರ್ತಾರೆ. ಇಲ್ಲಿ ಸಿನಿಮಾ ಶೂಟಿಂಗ್ ಕೂಡ ನಡೆಯುತ್ತೆ, ಧಾರಾವಾಹಿಗಳ ಶೂಟಿಂಗ್ ನಡೆಯುತ್ತೆ.
ಅಲ್ಲಿ ಹೋಗೋಣ, ಅಲ್ಲಿ ಹೋಗಿಲ್ಲಲ್ಲ ನಾವು.
ಹಾಗಾಗಿ ಸೊ ಇದೊಂದು ಐತಿಹಾಸಿಕವಾದಂಥ ಸ್ಮಾರಕ ಇದು. ಒಂದು ಸಾವಿರ ವರ್ಷಗಳ ಕಾಲ ಬಾಳುವಂಥ ಸ್ಮಾರಕ ಇದು. ಈ ಸ್ಮಾರಕವನ್ನ ಸಮಾಜವಾದಿ ಪಾರ್ಟಿ ಸರ್ಕಾರ ಇದ್ದಾಗ ಹಾಳುಗೆಡವಿದ್ರು. ಮತ್ತೆ ಇದನ್ನ ಯಾವುದೇ ರೀತಿಯಾದಂಥ ನೀಟಾಗಿಡೋದ್ರಲ್ಲಿ ಅವರು ಆಸಕ್ತಿಯನ್ನು ವಹಿಸಿರಲಿಲ್ಲ. ಆ ಕಾರಣಕ್ಕೆ ಬೆಹೆಂಜಿಯವರು ಸಮಾಜವಾದಿ ಪಾರ್ಟಿ ಸರ್ಕಾರವನ್ನ ಟೀಕೆ ಮಾಡ್ತಾ, ಮತ್ತೆ ಅಕ್ಟೋಬರ್ ಒಂಬತ್ತರಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಬೆಹೆಂಜಿ ಅವರು ಹೇಳಿದ್ದು, ಈ ಸ್ಮಾರಕಗಳನ್ನ ಸಮಾಜವಾದಿ ಪಾರ್ಟಿ ಸರ್ಕಾರ ಇದ್ದಾಗ ನೆಗ್ಲೆಕ್ಟ್ ಮಾಡಿತ್ತು. ಆ ಕಾರಣಕ್ಕೆ ಈಗಿರ್ತಕ್ಕಂಥ ಸರ್ಕಾರಕ್ಕೆ ನಾನೊಂದು ಪತ್ರ ಬರೆದಿದ್ದೆ, ಅಂಬೇಡ್ಕರ್ ಸ್ಮಾರಕಕ್ಕೆ ಅಥವಾ ಕಾನ್ಶಿರಾಮ್ ಸ್ಮಾರಕಕ್ಕೆ ನೀವು ಹೊಸದಾಗಿ ಯಾವುದೇ ರೀತಿಯಾದಂಥ ಹಣವನ್ನು ಖರ್ಚು ಮಾಡಬೇಡಿ, ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರ ಟಿಕೆಟ್ ಏನಿದೆ ಆ ಟಿಕೆಟ್ ಹಣದಿಂದ ನೀವು ಇದನ್ನ ನೀಟಾಗಿ ಇಟ್ಕೊಬೋದು, ಅದನ್ನ ರೆಡಿ ಮಾಡಿಸ್ಬೋದು ಅಂತೇಳಿ. ಸೊ ಅದರ ಆಧಾರದ ಮೇಲೆ ಈಗಿರ್ತಕ್ಕಂಥ ಸರ್ಕಾರ ಈ ಸ್ಮಾರಕಗಳನ್ನ ಉತ್ತಮವಾಗಿ ಇಡ್ಲಿಕ್ಕೆ ಆ ಟಿಕೆಟ್ ಹಣವನ್ನು ಖರ್ಚು ಮಾಡ್ತಾ ಇದೆ ಅಂತೇಳಿ ಈ ಸರ್ಕಾರಕ್ಕೆ ಒಂದು ಏನು ಅಭಿನಂದನೆಗಳನ್ನ ಹೇಳಿದ್ರು ಅನ್ನೋದು ಬಿಟ್ರೆ ಈ ಸರ್ಕಾರವನ್ನ ಹೊಗಳೋದಾಗ್ಲಿ ಅಥವಾ ಈ ಸರ್ಕಾರವನ್ನ ಬೆಂಬಲಿಸದ ಬೆಂಬಲಿಸೋದಾಗ್ಲಿ ನನ್ನ ಉದ್ದೇಶ ಅಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಭಿನಂದನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮಾರಕವನ್ನ, ಮಾನ್ಯವರ್ ಕಾನ್ಶಿರಾಮ್ ಸ್ಮಾರಕವನ್ನ ನೀಟಾಗಿ ಇರ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜವಾದಿ ಪಾರ್ಟಿ ದ್ವೇಷದ ಏನು ನೀತಿಯನ್ನು ಅನುಸರಿಸ್ತಾ ಇತ್ತು.
ರಾಜಕೀಯ.
ಮತ್ತೆ ಈ ಹಿಂದೆ ಖಾಸ್ಗಂಜ್ ಅಂತಕ್ಕಂಥ ಒಂದು ಜಿಲ್ಲೆಯನ್ನ ಹೊಸದಾಗಿ ಸೃಷ್ಟಿ ಮಾಡಿ ಅದಕ್ಕೆ ಮಾನ್ಯವರು ದಾದಾ ಸಾಹೇಬ್ ಕಾನ್ಶಿರಾಮ್ ನಗರ ಅಂತ ಹೆಸರಿಟ್ಟಿದ್ರು. ಆ ಹೆಸರನ್ನ ತೆಗೆದು ಸಮಾಜವಾದಿ ಪಾರ್ಟಿ ಖಾಸ್ಗಂಜ್ ಅಂತಾನೆ ಮಾಡಿತ್ತು. ಹಾಗೆ ಮಹಾಮಾಯ ನಗರ, ಅಂಬೇಡ್ಕರ್ ನಗರ, ಮತ್ತೆ ಮಹಾತ್ಮ ಫುಲೆ ನಗರ, ಛತ್ರಪತಿ ಶಾಹು ಮಹಾರಾಜ್ ನಗರ, ಈ ರೀತಿ ಎಲ್ಲ ಪೂರ್ವಿಕರ ಏನು ಹೆಸರುಗಳನ್ನ ಬೆಹೆಂಜಿಯವರು ಹೊಸ ಜಿಲ್ಲೆಗಳನ್ನ ಸೃಷ್ಟಿ ಮಾಡಿ, ಹಳೆ ಜಿಲ್ಲೆಗಲ್ಲ ಹೊಸ ಜಿಲ್ಲೆಗಳನ್ನ ಸೃಷ್ಟಿ ಮಾಡಿ ಇಟ್ಟಿದ್ರು. ಆ ಎಲ್ಲ ಹೆಸರುಗಳನ್ನ ಸಮಾಜವಾದಿ ಪಾರ್ಟಿ ದ್ವೇಷದ ಕಾರಣಕ್ಕೆ ಅವರು ತೆಗೆದಿದ್ರು. ಆ ಕಾರಣಕ್ಕೆ ಬೆಹೆಂಜಿಯವರು ಸಮಾಜವಾದಿ ಪಾರ್ಟಿ ಮತ್ತು ಅವರ ನೀತಿಗಳನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ಈ ಅಕ್ಟೋಬರ್ ಒಂಬತ್ತರ ಮಹಾ ರ್ಯಾಲಿಯಲ್ಲಿ ಮಾಡಿದ್ದಾರೆ. ಆದರೆ ಈ ದೇಶದ ಮನುವಾದಿ ಮಾಧ್ಯಮಗಳು ಅಲ್ಲಿ ಸೇರಿದ್ದಂಥ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನರು, ಇವತ್ತು ಬೆಹೆಂಜಿ ಅವರು ಹೇಳಿದ್ರು ಹದಿನೈದು ಇಪ್ಪತ್ತು ಲಕ್ಷ ಜನರು ಸೇರಿದ್ರು ಕೂಡ ಒಂದು ಸಣ್ಣ ದುರ್ಘಟನೆ ನಡೀದೇನೆ ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂದ್ರೆ ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರು, ಬಹುಜನ್ ಸಮಾಜ ಪಾರ್ಟಿಯ ಬೆಂಬಲಿಗರು ಎಷ್ಟು ಶಿಸ್ತುಬದ್ಧವಾಗಿ ಈ ಕಾರ್ಯಕ್ರಮವನ್ನ ನಡೆಸ್ ನಡೆಸ್ಕೊಟ್ರು ಮತ್ತೆ ಅವ್ರು ಹೇಗೆ ತಯಾರಾಗಿದ್ದಾರೆ ಅಂಬೇಡ್ಕರ್ ಸಿದ್ಧಾಂತದ ಆಧಾರದ ಮೇಲೆ ಅಂತಕ್ಕಂಥದ್ದನ್ನ ನಾವು ಅಕ್ಕ mayawati ಯವರು ಸ್ಮರಿಸ್ಕೊಳ್ತಾ ಹೇಳ್ತಾ ಇದ್ರು. ಈ ದೇಶದಲ್ಲಿ ಬಹುಜನ್ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಅಷ್ಟು ಶಿಸ್ತುಬದ್ಧವಾಗಿ ಯಾವುದೇ ಒಂದು ಸಣ್ಣ ದುರ್ಘಟನೆಯೂ ಕೂಡ ನಡೆದೇ ಇರೋ ರೀತಿಯಲ್ಲಿ ಆ ಇಡೀ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿ ಗೊಳಿಸ್ಕೊಟ್ಟು ಅವ್ರ ಮನೆಗೆ ಹೋಗಿದ್ದಾರೆ. ನಾನು ಬ ನಾನು ಅನ್ಕೋ ನಾನು ನಿಮ್ಗೆಲ್ರಿಗೂ ಭರವಸೆ ಕೊಡ್ತಾ ಇದ್ದೀನಿ, ಮತ್ತೆ ಐದನೇ ಬಾರಿಗೆ ಕರ್ನಾ ಏನು ಉತ್ತರ ಪ್ರದೇಶದಲ್ಲಿ ಬಹುಜನ್ ಸಮಾಜ ಪಾರ್ಟಿಯನ್ನ ನಾವು ಮತ್ತೆ ಅಧಿಕಾರಕ್ಕೆ ತಂದು ಮತ್ತೆ ಉತ್ತಮವಾದಂತಹ ಸರ್ಕಾರವನ್ನ ನಾವಿಲ್ಲಿ ಕೊಡ್ತೀವಿ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸನ್ನ ನನಸು ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಾನು ಕೂಡ ಪ್ರತಿಯೊಬ್ಬ ಕಾರ್ಯಕರ್ತ ಬಯಸೋ ರೀತಿಯಲ್ಲಿ ನಾನು ಎಲ್ಲಾ ರೀತಿಯ ಶ್ರಮವನ್ನು ಹಾಕ್ತೀನಿ ಅಂತೇಳಿ ಇವತ್ತು ಬೆಹೆಂಜಿ ಅವರು ಭರವಸೆ ಕೊಟ್ಟಿದ್ದಾರೆ. ಹಾಗೆ ನಮಗೂ ಕೂಡ ನೀವು ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಪಕ್ಷವನ್ನ ಸದೃಢವಾಗಿ ಕಟ್ಟಿ ಅಲ್ಲೂ ಕೂಡ ಅಧಿಕಾರಕ್ಕೆ ಬರೋದ್ರ ಮುಖಾಂತರ ಇತಿಹಾಸವನ್ನ ನಿರ್ಮಾಣ ಮಾಡಬೇಕು, ಬಹುಜನ್ ಸಮಾಜ ಪಾರ್ಟಿಯನ್ನ ಅಧಿಕಾರಕ್ಕೆ ತರಬೇಕು ಅಂತ ಹೇಳ್ತಾ ಒಂದು ಮಾತು ಹೇಳಿದ್ರು ಬಹಳ ಕ್ಲಿಯರ್ ಕಟ್ ಆಗಿ.
ಆ ಕಡೆ
ನಾವು ಆಳುವ ವರ್ಗ ಆಗೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನ ಈಡೇರಿಸಲಿಕ್ಕೆ ಇರ್ತಕ್ಕಂಥ ಒಂದು ದೊಡ್ಡ ಮಾರ್ಗ ಅಂತ ಹೇಳಿ ಏನ್ ಹೇಳಿದ್ದಾರೆ, ಆ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಆ, ಈ ಸಂದರ್ಭದಲ್ಲಿ ನಾನು ಕೂಡ ನಾ ಬಹುಜನ್ ಸಮಾಜ ಪಾರ್ಟಿ ಕರ್ನಾಟಕ ರಾಜ್ಯದ ಅಧ್ಯಕ್ಷನಾಗಿ ಬೆಹೆಂಜಿ ಅವರ ಏನು ಆದೇಶ ಇದೆ, ನಮ್ಮ ಪೂರ್ವಿಕರ ಏನು ಕನಸುಗಳಿದೆ, ಅದನ್ನ ನನಸು ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ದುಡಿಯೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಬಂದು ಮತ್ತೊಮ್ಮೆ ಈ ಸ್ಮಾರಕವನ್ನು ನೋಡೋದ್ರ ಮುಖಾಂತರ ನೀವು ಕೂಡ ಪ್ರೇರಣೆಯನ್ನ ಪಡ್ಕೊಳ್ಬೇಕು. ಆ ಮುಖಾಂತರ ಬಹುಜನ ಚಳುವಳಿಗೆ ಎಷ್ಟು ಶಕ್ತಿ ಇದೆ, ಬಹುಜನ್ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಎಷ್ಟು ಶಕ್ತಿ ಇದೆ, ನಮ್ಮ ಪೂರ್ವಿಕರಿಗೆ ಎಷ್ಟು ಗೌರವಗಳನ್ನ ಕೊಡಬಹುದು ಅಂತಕ್ಕಂಥದ್ದನ್ನ ಇಲ್ಲಿ ನಾವು ನಾವು ನೋಡಬಹುದು ಅಂತ ಹೇಳ್ತಾ ಆ ಮುಂದಿನದನ್ನ ನಮ್ಮ ರಾಜ್ಯ ಸಂಯೋಜಕರಾದಂತ ರಾ ಮಹೇಶ್ ಅವರು ಮುಂದುವರಿಸ್ತಾರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. Thank you very much. Jai Bhim, Jai Bharat, ಜೈ ಸಂವಿಧಾನ, ಜೈ ಕಾನ್ಶಿರಾಮ್, ಜೈ ಅಕ್ಕ mayawati ji, Jai Bhim.
Thank you sir. Jai Bhim sir. ಈಗ ಹರಮಹೇಶ್ರವರು ಮಾತಾಡ್ತಾರೆ.
ಹಿಂದೆ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಮಾತಾಡಿದ್ರು ಕೃಷ್ಣಮೂರ್ತಿ ಅವರು. ಸಾಕಷ್ಟು ಸಲ ಇಲ್ಲಿ ಬಂದಾಗೆಲ್ಲ ಈ ರೀತಿ ಲೈವ್ ಮಾಡಿ ತಮಗೆ ಮಾಹಿತಿ ಕೊಡುವಂತ ಉದ್ದೇಶ ಏನು ಅಂದ್ರೆ, ದಯವಿಟ್ಟು ದಯವಿಟ್ಟು ತಾವೆಲ್ಲರೂ ಇಲ್ಲಿ ಬನ್ನಿ, ಉತ್ತರ ಪ್ರದೇಶಕ್ಕೆ ಬಂದಾಗ ಲಕ್ನೋಗೆ ಬನ್ನಿ. ಆ ನಮ್ಮ ತೊರಿ ಸರ್, ನಮ್ಮ ಪಕ್ಷದ ರಾಜ್ಯ ಸಂಯೋಜಕರ ಜೊತೆಗೆ ಬಂದಿದ್ದೀವಿ ನಾವು. ಒಟ್ಟು ಕರ್ನಾಟಕದಿಂದ ನಾವು ಹತ್ತರಿಂದ ಹದಿನೈದು ಜನ ಬಂದಿದ್ದೀವಿ. ಈ ಸ್ಮಾರಕವನ್ನ ಇಲ್ಲಿ ಬಂದಾಗ ನೋಡ್ಕೊಂಡು ಹೋಗ್ಲೇಬೇಕು ಅಂತಕ್ಕಂಥದ್ದು ನಮಗೆ ಇಲ್ಲಿ ನೋಡ್ಲಿಲ್ಲ ಅಂದ್ರೆ ತೃಪ್ತಿ ಅನ್ಸಲ್ಲ. ಒಂದೊಂದು ಕಾರ್ನರು ನಿಮ್ಗೆ ತೋರಿಸ್ತೀವಿ. ಆ ಆಗ್ಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಒಂದು ಸ್ವತಂತ್ರವಾದಂಥ ಪಕ್ಷ, ಸ್ವಾಭಿಮಾನಿಯಾದಂಥ ಪಕ್ಷ, ಅದು ಅಂಬೇಡ್ಕರ್ವಾದಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಇಡೀ ಬಹುಜನ ಸಮಾಜದ ಎಲ್ಲ ಪೂರ್ವಿಕರಿಗೂ ಹೇಗೆ ಗೌರವ ಸಲ್ಲಿಸ್ಬೋದು ಅನ್ನೋದಕ್ಕೆ ಈ ಪಾರ್ಕ್ ಬಹಳ ಏನು ಉದಾಹರಣೆ ಆಗುತ್ತೆ. ಎಲ್ಲರೂ ಎಲ್ಲಿ ಎಲ್ಲಿ ಬೇಕಾದ್ರೂ ರಾಜಕಾರಣ ಮಾಡ್ಬೋದು ಅಂತ ಹೇಳೋರ್ಗೆ ಎಲ್ಲಿ ಬೇಕಾದ್ರೂ ರಾಜಕಾರಣ ಮಾಡೋರು ಈ ತರದ ಇತಿಹಾಸವನ್ನ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥವ್ರು ದಯವಿಟ್ಟು ಒಂದ್ಸಲ ಬಂದು ನೋಡ್ರಿ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದ್ರೆ, ಈ ಸ್ಮಾರಕ ಯಾವಾಗ ಬಂದರೂ ಕೂಡ ಕೇವಲ ಎರಡು ಸಾವಿರ ಚಿಲ್ಡ್ರನ್ ಅಲ್ಲಿ ನಿರ್ಮಾಣ ಆಗಿರೋದು ಅಂತ ಅನ್ಸಲ್ಲ. ಇದ್ಯಾವುದೋ ಅಶೋಕ ಸಾಮ್ರಾಜ್ಯ, ಅಶೋಕ ಅಶೋಕನ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸ್ಮಾರಕವೇನೋ ಅಂತ ಅನ್ಸೋ ರೀತಿಯಲ್ಲಿ ದುಡ್ಡು ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಸಾವಿರಾರು ಕೋಟಿಯನ್ನ ಖರ್ಚು ಮಾಡಿದ್ದಾರೆ ಮತ್ತು ಬೇರೆ ಬೇರೆ ಪಕ್ಷಗಳು ಸಾವಿರಾರು ಕೋಟಿಯನ್ನ ಬೇರೆ ಬೇರೆ ಕಾರಣಗಳಿಗೆ ಖರ್ಚು ಮಾಡಿ ಅದರಲ್ಲಿ ನೂರಾರು ಕೋಟಿಯನ್ನ ಹೊಡ್ಕೊಳ್ಳುವಂತ ಕೆಲಸವನ್ನ ಮಾಡಿ ಲೆಕ್ಕ ತೋರ್ಸಕ್ ಮಾತ್ರ ಮಾಡ್ತಾರೆ. ಇಲ್ಲಿ ಲೆಕ್ಕ ತೋರ್ಸೋದಲ್ಲ. ಈ ಈ ಸ್ಮಾರಕ ನಿರ್ಮಾಣದ ಸಂದರ್ಭದಲ್ಲಿ ಬೆಹೆಂಜಿ ಮತ್ತು ಕಾನ್ಶಿರಾಮ್ ಸಾಹೇಬ್ರು ಹೇಳಿದಾಗೆ ಭಾರತ ದೇಶದ ಎಲ್ಲ ಬಹುಜನ ಸಮಾಜ ಪಾರ್ಟಿಯ ಕಾರ್ಯಕರ್ತರು ಕೊಟ್ಟಿರ್ತಕ್ಕಂಥ ಹಣವನ್ನು ಕೂಡ ಇಲ್ಲ ಹಾಕಲಾಗಿದೆ. ಸರ್ಕಾರ ಮಾತ್ರ ಅಲ್ಲ, ಕಾರ್ಯಕರ್ತರು ಕೂಡ ಇದಕ್ಕೆ ದೊಡ್ಡ ಬೆಂಬಲವನ್ನು ಕೊಟ್ಟಿದ್ದಾರೆ. ಸೊ ಈ ಅದ್ಭುತವಾದಂಥ ಪಾರ್ಕ್ನ ನಾವು ಒಂದು ಗಂಟೆನಲ್ಲಿ ಕಾಲು ಗಂಟೆನಲ್ಲಿ ನೋಡೋಕ್ಕೂ ಆಗಲ್ಲ ಮತ್ತು ಎಕ್ಸ್ಪ್ಲೈನ್ ಮಾಡೋಕ್ಕೂ ಆಗಲ್ಲ. ಸೊ ನಾವು ಜೊತೆ ಜೊತೆಯಾಗಿ ನೋಡ್ತಾ ಹೋಗೋಣ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮಾರಕವನ್ನ. ಒಂದೊಂದು ಒಂದು ಕಾರ್ನರ್ ತೋರಿಸಿಲ್ಲ ನಾವು, ಇನ್ನು ಜಸ್ಟ್ ಎಂಟ್ರೆನ್ಸ್ ಮಾಡಿ ಒಂದು ನೂರು ಹೆಜ್ಜೆ ನಡ್ಕೊ ಬಂದಿದ್ದೀವಿ ಅಷ್ಟೇ. ಆ ನೂರು ಹೆಜ್ಜೆನಲ್ಲೇನೆ ನಮಗೆ ಬಹಳ ಅದ್ಭುತ ಕಾಣಿಸ್ತಾ ಇದೆ. ಆ ಕಡೆ ಇನ್ನೂ ದೂರ ದೂರದಲ್ಲಿ ಪ್ರತಿಯೊಂದು ಕಾರ್ನರಲ್ಲೂ ಕೂಡ ನಮ್ಮ ಬಹುಜನ ಪೂರ್ವಿಕರ ಇತಿಹಾಸವನ್ನ ಸಾರುವಂತಹ, ಬಹುಜನ ಚಳುವಳಿಯ ಪ್ರತಿಯೊಬ್ಬ ಮಹಾಪೂರ್ವಿಕರ ಇತಿಹಾಸವನ್ನ ಸಾರುವಂತಹ ಕಾರ್ನರ್ ಇದೆ. ನಮಗೆ ಫ್ಲೈಟ್ಗೆ ಸಮಯ ಆಗುತ್ತೆ, ಎಷ್ಟು ಗಂಟೆಗಳ ಕಾಲ ಇಲ್ಲಿ ಇರೋಕ್ಕಾಗುತ್ತೋ ಗೊತ್ತಿಲ್ಲ. ಅಷ್ಟು ಸಮಯದಲ್ಲಿ ಎಷ್ಟು ನಿಮಗೆ ಈ ಕಾರ್ನರ್ ತೋರ್ಸೋಕ್ಕಾಗುತ್ತೆ ನಾವು ತೋರಿಸ್ತೀವಿ. ಬನ್ನಿ, ಮೈನ್ ಏನು ಸ್ಮಾರಕದ ಮೈನ್ ಡೋರ್ ಏನಿದೆ ಅದು ಎಂಟ್ರೆನ್ಸ್, ಅದು ಇದು ಸ್ಮಾರಕದ ಒಂದು ಮುಖ್ಯ ದ್ವಾರ. ನಾವು ಅದನ್ನ ಮಾತಾಡ್ತಾ ಹೋಗೋಣ. ಸರ್, ಆ ಡೋರ್ ನೋಡಿದ್ರಲ್ಲ ಸರ್, ಆ ಡೋರು ಅದು ಎಷ್ಟು ಎತ್ತರ ಇದೆ ಅಂದ್ರೆ ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ಸರ್.
ಹ್ಞೂ ಹ್ಞೂ ಹೌದೌದು.
ಅದು ಆ ಡೋರು ಒಂದು ವೇಳೆ ಇದು ಮೈನ್ ಮಹಾದ್ವಾರ. ಇದು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಸಾಮಾಜಿಕ ಪರಿವರ್ತನಾ ಮುಖ್ಯ ಪರಿಸರ ಸ್ಥಳ ಅಲ್ಲ ಸರ್, ಅದು ಮುಖ್ಯ ಪರಿಸರ ಸ್ಥಳ.
Yes sir.
ಬಹುಜನ ಸಮಾಜ ಪಕ್ಷದ ಬಗ್ಗೆ, ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವ್ರ ಬಗ್ಗೆ ಬಹಳ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಂತ ಜನ ಇದನ್ನ ನೋಡಿ ಬಾಯಿ ಮುಚ್ಕೊಂಡಿದ್ದಾರೆ. ಕರ್ನಾಟಕದ ಅಥವಾ ಭಾರತ ದೇಶದ ಯಾವುದೇ ರಾಜಕಾರಣಿ ಇಲ್ಲಿ ಬಂದು ನೋಡಿದ್ರು ಕೂಡ, ಯಾವುದೇ ರಾಜಕಾರಣಿ, ಯಾವುದೇ ಪಕ್ಷದ, ಯಾವುದೇ ಜಾತಿಯ ರಾಜಕಾರಣಿ ಬಂದು ನೋಡಿದ್ರು ಕೂಡ ಇದನ್ನ ಕೇವಲ ಬಹುಜನ ಸಮಾಜ ಪಾರ್ಟಿ, ಕಾನ್ಶಿರಾಮ್ ಸಾಹೇಬರು, ಅಕ್ಕ mayawati ಅವರು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರ ನಂತರ ಅಕ್ಕ mayawati ಅವ್ರನ್ನ ಟೀಕೆ ಮಾಡೋರು ಜಾಸ್ತಿ ಇದ್ದಾರೆ. ಅದು ದೂರದಲ್ಲೆಲ್ಲೋ ಕೂತ್ಕೊಂಡು ಒಂದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಟಿಕೆಟ್ ತಗೊಂಡು ಗೆಲ್ಲಕ್ಕೆ ಶಕ್ತಿ ಇಲ್ಲದೆ ಇರ್ತಕ್ಕಂಥವರೆಲ್ಲ ಬೆಹಂಜಿ ಬಗ್ಗೆ ಬಹಳ ನೆಗೆಟಿವ್ ಆಗಿ ಮಾತಾಡ್ತಾರೆ. ಮನುವಾದಿ ಮಾಧ್ಯಮಗಳು ಏನನ್ನ ಸೃಷ್ಟಿ ಮಾಡಿದೆಯೋ ಅದನ್ನೇ ತಾವು ಬಾಯಿಗೆ ಹಾಕೊಂಡು ಮಾತಾಡ್ತಾ ಹೋಗ್ತಾರೆ. ಈ ಸ್ಮಾರಕ ನೋಡ್ಬಿಟ್ರೆ ಬೆಹಂಜಿ ಅವ್ರ ಬಗ್ಗೆ ಮಾತನಾಡುವಾಗ ನೂರು ಸಲ ಅಲ್ಲ ಸಾವಿರ ಸಲ ಯೋಚನೆ ಮಾಡ್ತಾರೆ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇದನ್ನ ಸಾಮಾನ್ಯ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸಾಮಾನ್ಯ ಒಬ್ಬ ರಾಜಕಾರಣಿ ಆದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಚಳುವಳಿಯ ಹಿನ್ನೆಲೆಯಿಂದ ಬಂದು ಒಂದು ನಿಜವಾಗ್ಲೂ ಒಂದು ಸ್ವಂತ ಸ್ವತಂತ್ರವಾಗಿ ರಾಜ್ಯಾಧಿಕಾರವನ್ನ ಮಾಡಿದ್ರೆ ಏನು ನನ್ನ ಸೃಷ್ಟಿ ಮಾಡಬೇಕು ನನ್ನ ಜನ ನೋಡಿ. ಇವತ್ತು ಮುಸ್ಲಿಂ ಸಮುದಾಯದ ರಾಜರುಗಳು ಆಳ್ವಿಕೆ ಮಾಡಿದಂಥ ಸಂದರ್ಭದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ತಾಜ್ ಮಹಲ್ ಇರ್ಬೋದು, ಕುತುಬ್ ಮಿನಾರ್ ಇರ್ಬೋದು, ಅಥವಾ ಗೋಲ್ ಗುಂಬಸ್ ಇರ್ಬೋದು. ಅಲ್ಲಿಗೆ ಹೋದಾಗೆಲ್ಲ ಇಡೀ ದೇಶದ ಮುಸ್ಲಿಂ ಸಮುದಾಯಗಳಿಗೆ ಓ ಇದು ನಮ್ಮ ರಾಜರು ರೂಲ್ ಮಾಡ್ತಾ ಇದ್ರು, ಅವಾಗ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ನಾವು ರೂಲಿಂಗ್ ಕ್ಲಾಸ್ ಅಂತ ಫೀಲ್ ಆಗುತ್ತೆ. ನಾವು ರೂಲಿಂಗ್ ಕ್ಲಾಸ್ ಅಂತ ಫೀಲ್ ಆಗೋ ತರ ಅನ್ಸೋದು ಯಾವಾಗ ಅಂದ್ರೆ ಸಾಮ್ರಾಟ್ ಅಶೋಕನ ಯಾವ್ದಾದ್ರು ಪಳವಳಿಕೆಗಳನ್ನ ನೋಡಿದಾಗ ಮಾತ್ರ ನಾವು ರೂಲಿಂಗ್ ಕ್ಲಾಸ್ ಅಂತ ಅನ್ಸುತ್ತೆ. ಬೇರೆ ಟೈಮಲ್ಲಿ ಈ ದೇಶದ ಮೂಲ ನಿವಾಸಿಗಳು ಯಾವಾಗ್ಲೂ ನಾವು ದಡ್ರು, ನಾವು ಗುಲಾಮರು, ನಾವು ಕೆಳಜಾತಿಯವರು, ನಾವು ಶೂದ್ರರು, ನಾವು ಅಸ್ಪೃಶ್ಯರು, ನಾವು ಪ್ರಯೋಜನಕ್ಕೆ ಬರದೇ ಇರೋರು ಅಂತ ಅನ್ಸುತ್ತಲ್ಲ, ಅಂಥವ್ರು ಈ ಸ್ಥಳವನ್ನ ನೋಡಿದ್ರೆ ಇನ್ನು ನೂರು ವರ್ಷ ಅಲ್ಲ ಸಾವಿರ ವರ್ಷಗಳಾದ್ರೂ ಕೂಡ ಇಲ್ಲೊಂದು ಬಹುಜನ ಸಮಾಜದ ಒಂದು ಚಳುವಳಿ ಇಲ್ಲಿ ಆಳ್ವಿಕೆಯನ್ನ ಮಾಡಿತ್ತು ಅಂತಕ್ಕಂಥ ಒಂದು ಪಾಸಿಟಿವ್ ಆದಂತ ವೈಬ್ರೆನ್ಸ್ ಬರುವಂತ ರೀತಿಯಲ್ಲಿ ಅದ್ಭುತವನ್ನ ಸೃಷ್ಟಿ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಜೈ ಭೀಮ್ ಸರ್, ಜೈ ಭೀಮ್, ಜೈ ಭೀಮ್. ಖಾನ್ ಸರ್, ಖಾನ್ ಸಾಹೇಬ್, ಚಂಡೀಗಢ ಸೇ ಜೈ ಭೀಮ್ ಸರ್.
चंडीगढ़ चंडीगढ़।
ಜೈ ಭೀಮ್ ಸರ್, ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ನೋಡಿ ಚಂಡೀಗಢದಿಂದ ಬಂದಿದ್ದಾರೆ ನಮ್ಮ ಪಕ್ಷದ, ನಮ್ಮ ಚಳುವಳಿಯ leader.
गाओ सर, फोन नहीं छड़ते, गाना गाओ गाओ।
Yes yes sir, yeah
एक सॉन्ग सुनाएंगे आपको साहब कांसी राम का।
एक गाना गाना गाइए सर।
yeah
Punjab Punjabi ਚ ਗਾਉਣੇ ਸਰ, ਪੰਜਾਬੀ ਚ।
ਓ ਬਾਬਾ ਸਾਹਿਬ ਜੀ ਤੇਰਿਆਂ ਸੁਪਨਿਆਂ ਨੂੰ ਰਹੇ ਕਾਂਸ਼ੀ ਰਾਮ ਜੀ ਸਦਾ ਸਤਿਕਾਰ ਕਰਦੇ। ਉਹ ਭਾਰਤ ਦੇਸ਼ ਦੇ ਬਾਹਰਲਿਆਂ ਦੇਸਾਂ ਤੇਰੇ ਹੀ ਮਿਸ਼ਨ ਦਾ ਪ੍ਰਚਾਰ ਕਰਦੇ।
पवन जी आ जाओ।
ਜਾਤ ਪਾਤ ਪਾਈ ਸਾਡੇ ਆਪਸੀ ਸੰਬੰਧ ਹੁਣ ਬੇੜਾ ਕਾਂਗਰਸੇ ਤੇਰਾ ਬਹਿ ਗਿਆ। ਪੁੱਛ ਤੂੰ ਖੁੱਡਾ ਸ਼ੇਰ ਤੇ ਸੁਰਿੰਦਰ ਤੇ ਹੀ ਜਾ ਕੇ ਜਿਹੜਾ ਦੁੱਖਾਂ ਵਿੱਚ ਜ਼ਿੰਦਗੀ ਗੁਜ਼ਾਰੇ ਨੀ ਬਹੁਜਨ ਸਮਾਜ ਪਾਰਟੀ ਭਾਈ ਸੁਰਗਾਂ ਦੇ ਆਉਣਗੇ ਨਜ਼ਾਰੇ ਨੀ ਬਹੁਜਨ ਸਮਾਜ party.
Jai Bhim. Super super super.
पर सर।
बाबा तेरा दूसरा नाम दादा साहेब कांशीराम, बाबा तेरा दूसरा नाम दादा साहेब कांशीराम.
एक और एक और।
ಇಲ್ಲಿ ಪಂಜಾಬ್ ಅವರು ಇದ್ದಾರೆ, ತಮಿಳ್ನಾಡಿನ ಆಂಧ್ರ ತಮಿಳ್ನಾಡು ಸ್ನೇಹಿತರಿದ್ದಾರೆ, ಬಂಧುಗಳು, ಇಡೀ ದೇಶದ ಬಹುಜನ ಬಂಧುಗಳು ನಾವಿಲ್ಲಿದ್ದೀವಿ. ನಾವು ಬೆಹಂಜಿ mayawati ಯವರು, ದಾದಾ ಸಾಹೇಬ್ ಕಾನ್ಶಿರಾಮಜಿಯವರ ಬಗ್ಗೆ ಕರ್ನಾಟಕದವರು ಕೂಡ ಅತಿ ಹೆಚ್ಚಿನ ಹಾಡುಗಳನ್ನ ಹಾಡಿದ್ವಿ. ಇಲ್ಲಿ ನಮ್ಮ ಪಂಜಾಬಿನ ಹಿರಿಯರು ಒಂದು ಅದ್ಭುತವಾದಂತಹ ಹಾಡನ್ನು ಹಾಡಿದ್ರು ಪಕ್ಷ ಮತ್ತು ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರು. ಇದು ದೇಶದ ಮುಂದಿನ ಪ್ರಧಾನಮಂತ್ರಿಯಾದಂಥ ಬೆಹಂಜಿ mayawati ಯವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಬೆಹನ್ ಕುಮಾರಿ mayawati ಸಂಘರ್ಷ ಕರೋ, ಹಮ್ ತುಮಾರೆ ಸಾಥ್ ಹೇ. ಬೆಹನ್ ಕುಮಾರಿ mayawati ಸಂಘರ್ಷ ಕರೋ,
हम तुम्हारे साथ।
हम तुम्हारे साथ हैं, हम तुम्हारे साथ हैं, हम तुम्हारे साथ हैं, हम तुम्हारे साथ हैं. ಬಂಧುಗಳೇ, ಇಂಥ ಕೋಟಿ ಕೋಟಿ ಜನ, ಲಕ್ಷ ಲಕ್ಷ ಜನ ಬೆಹೆಂಜಿ mayawati ಅವ್ರ ಜೊತೆ ಇದ್ದಾರೆ. ಭಾರತ ದೇಶದ ಪ್ರತಿ ರಾಜ್ಯದ ಪ್ರತಿ ಜಿಲ್ಲೆಯ ಪ್ರತಿ ಗ್ರಾಮದಲ್ಲೂ ಕೂಡ ಬಹುಜನ ಸಮಾಜ ಪಾರ್ಟಿಯನ್ನ, ಇದೊಂದು ಗೌತಮ ಬುದ್ಧ, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ಶಾಹು ಮಹಾರಾಜ್, ಪೆರಿಯಾರ್ ರಾಮಸ್ವಾಮಿ ನಾಯಕರ್ ಎಲ್ಲ ಪೂರ್ವಿಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳುವಳಿ ಇದು. ಇದೊಂದು ಪಕ್ಷ ಅಂದ್ರೆ ಬರೀ ಪಕ್ಷ ಮಾತ್ರ ಅಲ್ಲ, ಇದೊಂದು ಪಕ್ಷ, ಇದೊಂದು ಚಳುವಳಿ. ಇದನ್ನ ಕಟ್ಟಲಿಕ್ಕೆ ಭಾರತ ದೇಶದ ಎಲ್ಲ ಬಹುಜನ ಸಮುದಾಯ ಸಿದ್ಧವಾಗಿದೆ ಬೆಹೆಂಜಿ ಅವರಿಗೆ ಪ್ರಧಾನಮಂತ್ರಿ ಮಾಡ್ಲಿಕ್ಕೆ. ಕರ್ನಾಟಕದ ಬಂಧುಗಳು ಕೂಡ ದಯವಿಟ್ಟು ಮನಸ್ಸು ಮಾಡ್ರಿ ಅಂತ ಹೇಳ್ತಾ thank you sir.
Jai Bhim, Jai Bhim, Jai Bhim, Jai Bhim,
Jai Bhim, Jai Bhim,
Jai Bhim sir, Jai Bhim, Jai Bhim,
Jai Bhim, Jai Bhim,
Himachal भी ले आओ सर, एक फोटो खींचना सर, एक फोटो। आओ सर, हिमाचल वाले आओ, आओ आओ सर, आओ, इकट्ठे आओ सर, आ जाओ। तुसी तो आ जाना चाहिए।
पंजाबी गा तू, पंजाबी गा
हैं, हाँ गाओ, हाँ गाओगे।
इधर इधर
आ जाओ,
इधर इधर
इधर बैठो, नीचे बैठो,
नीचे नीचे will sit here.
नीचे बैठो,
Two thousand one sir, ನೀವು ಕೂತ್ಕೊಳ್ಳಿ.
पंजाब का उग्रवादी है।
और एक गाना
बहुजन समाज पार्टी जिंदाबाद, नारे
बैठ जाए हम भी।
ਮੋਰੇ ਹਾਥੀ ਉੱਤੇ ਲਾਉਣੀ, ਹਾਏ ਨੀ ਬੀਐਸਪੀ ਜਿਤਾਉਣੀ, ਮੋਰੇ ਹਾਥੀ ਉੱਤੇ ਲਾਉਣੀ ਬੀਐਸਪੀ ਜਿਤਾਉਣੀ, ਮੋਰੇ ਹਾਥੀ ਉੱਤੇ ਲਾਉਣੀ ਬੀਐਸਪੀ ਜਿਤਾਉਣੀ, ਬਾਕੀ ਸਾਰੇ ਰੱਖਣੇ ਲਤਾੜ ਕੇ ਨੀ ਤੇ ਹਾਥੀ ਵਾਲਾ, ਹਾਥੀ ਵਾਲਾ ਬੁੱਕੂਗਾ ਮੈਦਾਨ ਚ ਨੀ, ਬਾਕੀ ਰੱਖਣੇ ਝੋਨੇ ਵਾਂਗੂ ਝਾੜ ਕੇ, ਹਾਥੀ ਵਾਲਾ ਬੁੱਕੂਗਾ ਮੈਦਾਨ ਚ ਨੀ, ਬਾਕੀ ਰੱਖਣੇ ਉਹ ਝੋਨੇ ਵਾਂਗੂ ਝਾੜ ਕੇ। ਉਹ ਬਲਦਾਂ ਦਾ ਜੋੜਾ ਹਾਏ ਬੱਚਾ ਅਤੇ ਗਾਂ ਸੀ, ਬੱਚਾ ਅਤੇ ਗਾਂ ਸੀ, ਪਹਿਲੇ ਮਰਿਆ ਬੱਚਾ ਫਿਰ ਮਰੀ ਉਹਦੀ ਮਾਂ ਸੀ, ਮਰੀ ਉਹਦੀ ਮਾਂ ਸੀ। ਚਾਰਖੇ ਦੀ ਮਾਲੇ ਆਪਾਂ ਤੋੜੀ ਇੱਕ ਵਾਰ, ਚਾਰਖੇ ਦੀ ਮਾਲੇ ਆਪਾਂ ਤੋੜੀ ਇੱਕ ਵਾਰ, ਪੰਜੇ ਵਾਲਿਆਂ ਦੀ ਫਿਰ ਬਣੀ ਸਰਕਾਰ, ਪੰਜੇ ਵਾਲਿਆਂ ਦਾ ਆਪਾਂ ਕਰਨਾ ਸਿਆਪਾ, ਬਾਕੀ ਰੱਖਣੇ ਹੋ ਨਿੱਬ ਮੁਗਨ ਚੋੜ ਕੇ ਨੀ ਤੇ ਹਾਥੀ ਵਾਲਾ, ਹਾਥੀ ਵਾਲਾ ਬੁੱਕੂਗਾ ਮੈਦਾਨ ਚ ਨੀ, ਬਾਕੀ ਰੱਖਣੇ ਹੋ ਝੋਨੇ ਵਾਂਗੂ ਝਾੜ ਕੇ, ਹਾਥੀ ਵਾਲਾ ਬੁੱਕੂਗਾ ਮੈਦਾਨ ਚ ਨੀ, ਬਾਕੀ ਰੱਖਣੇ ਹੋ ਝੋਨੇ ਵਾਂਗੂ ਝਾੜ ਕੇ।
एक super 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 इस देश की मजबूरी है बहन जी mayawati जरूरी है, इस देश की मजबूरी है
super sir.
बहन जी mayawati जरूरी है, बहन जी mayawati जरूरी है. ಬಂಧುಗಳೇ, ಅಕ್ಟೋಬರ್ ಒಂಬತ್ತು ಇದೇ ಲಕ್ನೋನಲ್ಲಿ ಇಪ್ಪತ್ತು ಲಕ್ಷ ಜನ ಈ ಲಕ್ನೋ ನಗರದಲ್ಲಿ ಬೆಹೆಂಜಿ mayawati ಅವರ ಒಂದು ಕರೆಗೆ ಸೇರಿದ್ರು. ಇಡೀ ದೇಶದ ಜನ ಬಂದಿದ್ರೆ ಉತ್ತರ ಪ್ರದೇಶ ಜಾಗ ಸಾಕಾಗ್ತಾ ಇರ್ಲಿಲ್ಲ. ಹಾಗಾಗಿ ಅಕ್ಕ mayawati ಅವರು ಹೇಳಿದ್ರು. Yes, please madam, welcome ma'am, welcome welcome.
Please come madam.
बहन कुमारी mayawati जिंदाबाद, बहन कुमारी mayawati जिंदाबाद, मान्यवर साहब कांशी राम जी अमर रहे, मान्यवर साहब कांशी राम जी अमर रहे, बाबा साहब अंबेडकर अमर रहे, बाबा साहब अंबेडकर अमर रहे, बहन कुमारी mayawati जिंदाबाद, बहन कुमारी mayawati जिंदाबाद।
जिंदाबाद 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 जिंदाबाद। अमर रहे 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 अमर रहे। जिंदाबाद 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 जिंदाबाद।
बाबा साहब का दूसरा नाम
कांशी राम कांशी राम।
कांशीराम कांशीराम
बाबा साहब का दूसरा नाम
कांशीराम कांशीराम।
बहुजन समाज पार्टी जिंदाबाद, बहुजन समाज पार्टी जिंदाबाद, कांशी राम जी अमर रहो, कांशी राम जी अमर रहे, बाबा साहब ਤੁਹਾਡੀ ਸੋਚ ਤੇ
जिंदाबाद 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 जिंदाबाद। अमर रहे अमर रहे अमर रहे अमर रहे।
पहरा देंगे ठोक के,
ਬਾਬਾ ਸਾਹਿਬ ਤੁਹਾਡੀ ਸੋਚ ਤੇ।
पहरा देंगे ठोक के।
ಸೂಪರ್. ಆಗ್ಲೇ ಹೇಳ್ತಾ ಇದ್ದೆ, ಅಕ್ಟೋಬರ್ ಒಂಬತ್ತು ಇಪ್ಪತ್ತು ಲಕ್ಷ ಜನ ಸೇರಿದ್ರು, ಒಂದು ಸಣ್ಣ ಕಾಲ್ ತುಳಿತ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಬಂದಿದ್ದವ್ರು ಎಲ್ಲರೂ ಕೂಡ ಬೆಹೆಂಜಿ mayawati ಅವರನ್ನ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಮಾಡಬೇಕು, ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಒಬ್ಬರಿಗೂ ಒಂದು ವೆಹಿಕಲ್ ಕೊಟ್ಟಿರ್ಲಿಲ್ಲ, ಒಂದು ಊಟ ಕೊಟ್ಟಿರ್ಲಿಲ್ಲ. ಎಲ್ಲರೂ ರೊಟ್ಟಿ ಕಟ್ಕೊಂಡು ಸ್ವಂತ ವೆಹಿಕಲ್ ಅಲ್ಲಿ ಬಂದಿದ್ದು ಇಪ್ಪತ್ತು ಲಕ್ಷ ಜನ. ಬಂಧುಗಳೇ, ಕೇವಲ ತಮಿಳುನಾಡಲ್ಲಿ ಒಂದು ಲಕ್ಷ ಜನ ಸೇರಿ ನಲವತ್ತೊಂದು ಜನ ಸಾಯೋದ್ರ ಮೂಲಕ ತಮಿಳುನಾಡು ರ್ಯಾಲಿನಲ್ಲಿ ಬಹಳ ದೊಡ್ಡದೊಂದು ದುರಂತ ನಡೆದಿತ್ತು. ಇಪ್ಪತ್ತು ಲಕ್ಷ ಜನ ಇಲ್ಲಿ ಸೇರಿದ್ರು. ನಾಗಪುರದಲ್ಲಿ ಐವತ್ತು ಲಕ್ಷ ಜನ, ಎಪ್ಪತ್ತು ಲಕ್ಷ ಜನ ನಾಗಪುರದಲ್ಲಿ ದೀಕ್ಷಾಭೂಮಿಯಲ್ಲಿ ಸೇರಿದ್ರು ಕೂಡ ಅಲ್ಲಾಗ್ಲಿ ಇಲ್ಲಾಗ್ಲಿ ಒಂದು ಸಣ್ಣ ಕಾಲ್ ತುಳಿತ, ಸಣ್ಣ ಅವಘಡ ಆಗಿಲ್ಲ. ಯಾಕೆಂದ್ರೆ ಎಲ್ಲರೂ ತಯಾರಾಗಿರ್ತಕ್ಕಂಥವ್ರು, ಬಹುಜನ ಸಮಾಜ ಚಳವಳಿಯನ್ನ ಕಟ್ಟಬೇಕು ಅಂತ ತಯಾರಾಗಿರ್ತಕ್ಕಂಥವ್ರು. ಬಿ ವಿ ಎಫ್ ಯಾವ ರೀತಿಯ ತೊಂದರೆಯನ್ನು ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಇಪ್ಪತ್ತು ಲಕ್ಷ ಜನರನ್ನು ಕೂಡ ಬಹಳ ಡಿಸಿಪ್ಲಿನ್ ಆಗಿ ನಡೆದ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಬೆಹೆಂಜಿ mayawati ಅವರು ಮುಖ್ಯಮಂತ್ರಿ ಆಗೋದನ್ನ ಯಾವ ದುಷ್ಟಶಕ್ತಿಗಳು, ಯಾವ ಮನುವಾದಿ ಪಕ್ಷಗಳು ತಡೆಯಕ್ಕಾಗಲ್ಲ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಬೆಳಗ್ಗೆಯಿಂದ ಓಡಾಡ್ತಾ ಇದೀವಿ. ಆಟೋ ಡ್ರೈವರ್ಗಳಿರ್ಬೋದು, ಕ್ಯಾಬ್ ಡ್ರೈವರ್ಗಳಿರ್ಬೋದು, ಬೇರೆ ಬೇರೆಯವರೆಲ್ಲ ಮಾತಾಡ್ತಾ ಇದ್ದಾರೆ. ನಾವು ಯೋಗಿಜಿ ಆಡಳಿತವನ್ನು ನೋಡಿದೀವಿ, ಅಖಿಲೇಶ್ ಆಡಳಿತವನ್ನು ನೋಡಿದೀವಿ, ವರ್ಸ್ಟ್ ಅಂತ ಅನ್ಸಿದೆ. ಅಕ್ಕ mayawati ಬೆಹೆಂಜಿ ಆಡಳಿತ ಬಹಳ ಚೆನ್ನಾಗಿದೆ ಅಂತ ಮುಸಲ್ಮಾನರು, ಶೆಡ್ಯೂಲ್ ಕಾಸ್ಟ್ ಅವರು, ಒ ಬಿ ಸಿಗಳು, ಅಪ್ಪರ್ ಕಾಸ್ಟ್ ಬ್ರಾಹ್ಮಣರು ಕೂಡ ಬೆಹೆಂಜಿ ಅವರ ಆಡಳಿತ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಬೆಹೆಂಜಿ ಮುಖ್ಯಮಂತ್ರಿ ಆಗೋದಲ್ಲದೆ ಇಪ್ಪತ್ತೆಂಟಕ್ಕೆ ಪ್ರಧಾನಮಂತ್ರಿ ಆಗೋಲಿಕ್ಕೆ ನಾವು ನೀವೆಲ್ಲರೂ ಶ್ರಮಿಸೋಣ, ಬಹುಜನ ಚಳವಳಿಯನ್ನ ಗೆಲ್ಸೋಣ, ಚಳವಳಿಯನ್ನ ಜೊತೆಗೆ ಕಟ್ಟೋಣ, ಪಕ್ಷವನ್ನ ಗೆಲ್ಸೋಣ ಅಂತ ಹೇಳ್ತಾ sir, thank you so much sir. Jai Bhim,
Jai.
Jai Bhim Jai Bhim.
Jai Bhim, Jai Bhim, Jai Bhim, Jai Bhim.
आप अपना।